ನಾನು ಇವತ್ತಿನಿಂದ my little things ಅಂತ ಹೇಳ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು 10ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಧ್ಯಯನದ ಬಗ್ಗೆ ಚರ್ಚೆ ಮಾಡ್ತೀವಿ. ಭಾರತಕ್ಕೆ ಯುರೋಪಿಯನ್ನರು ಬರಲು ಮುಖ್ಯ ಕಾರಣ ಏನಪ್ಪ ಅಂದರೆ ವ್ಯಾಪಾರ. ವ್ಯಾಪಾರನೇ ಇವರ ಮುಖ್ಯ ಸಂಬಂಧವಾಗಿತ್ತು. ಭಾರತ ಮತ್ತು ಯುರೋಪಿಯನ್ ನಡುವೆ ಇರುವ ಮುಖ್ಯ ಕಾರಣನೇ ವ್ಯಾಪಾರವಾಗಿತ್ತು. ಮುಂದೆ ಇದು ರಾಜಕೀಯಕ್ಕೆ ಹೋಗುತ್ತೆ, ಮುಂದೆ ರಾಜಕೀಯವಾಗಿ ಬಿಡುತ್ತಾ ಹೋಗುತ್ತೆ. ನೆಕ್ಸ್ಟ್ ಮುಂದೆ ಒಂದು ವಸಾಹತುಶಾಹಿ ಆಡಳಿತವಾಗ್ತವೆ. ಈ ಥರ ಯುರೋಪಿಯನ್ನರು ನಮ್ಮ ಮೇಲೆ ಯಾವ ರೀತಿಯಾಗಿ ಭಾರತಕ್ಕೆ ಯುರೋಪಿಯನ್ನರು ಯಾವ್ಯಾವ ರೀತಿಯಾಗಿ ಸ್ಟಾರ್ಟಿಂಗ್ ಏನು ಬಂದರು, ವ್ಯಾಪಾರ ಮಾಡ್ಕೊಂಬಂದರು, ಆಮೇಲೆ ರಾಜಕೀಯ ಬೆಳವಣಿಗೆಗಳು ಕಂಡರು, ಹಾಗೆ ವಸಾಹತುಶಾಹಿಗಳ ಡೆವಲಪ್ಮೆಂಟ್ ಮಾಡಿಕೊಂಡ್ರು. ಈ ರೀತಿಯಾಗಿ ಭಾರತಕ್ಕೆ ಯುರೋಪಿಯನ್ನರು ನಮ್ಮ ಭಾರತ ಮತ್ತು ಯುರೋಪಿನ ನಡುವೆ ವ್ಯಾಪಾರ ಈಗ ಯಾವಾಗಿನಿಂದ ಇತ್ತಂದರೆ ಪ್ರಾಚೀನ ಕಾಲದಿಂದಲೂ ನಮ್ಮ ಭಾರತ ಮತ್ತು ಯುರೋಪಿನ ನಡುವೆ ವ್ಯಾಪಾರ ನಡೀತಾ ಇತ್ತು. ಯಾವ ರೀತಿಯಪ್ಪ ಅಂದರೆ ನಮ್ಮ ಭಾರತದಲ್ಲಿ ಬೆಳೆಯುವ ಸಾಂಬಾರು ಪದಾರ್ಥಗಳಾದ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ, ಈ ಥರ ಸಾಂಬಾರು ಪದಾರ್ಥಗಳು ಏನು ಮಾಡ್ತಿದ್ವಿ ನಾವು ಯುರೋಪಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ವಿ, ಅಂದರೆ ರಫ್ತು ಮಾಡ್ತಿದ್ವಿ. ಯುರೋಪಿಗೆ ನಾವು ರಫ್ತು ಮಾಡ್ತಿದ್ವಿ. ಯುರೋಪ್ನಿಂದ ನಾವು ಏನು ಪಡಿತಿದ್ವಿ ಅಂದರೆ ಅಲ್ಲಿಂದ ಮುತ್ತುರತ್ನಗಳು ಮತ್ತು ಏಷ್ಯನ್ ಆನೆಗಳು, ಕುದುರೆಗಳು. ಯುದ್ಧಕ್ಕೋಸ್ಕರ ರಾಜರು ಆನೆಗಳನ್ನು ಮತ್ತು ಕುದುರೆಗಳನ್ನು ತುಂಬ ಜಾಸ್ತಿ ಅರಬ್ನ ಯುರೋಪ್ ಮಧ್ಯ ಏಷ್ಯಾದ ಕುದುರೆಗಳನ್ನು ಜಾಸ್ತಿ ನಾವು ಅಲ್ಲಿಂದ ಯುರೋಪ್ನಿಂದ ಆಮದು ಮಾಡ್ಕೋತಾ ಇರ್ತಿದ್ವಿ. ಈ ರೀತಿಯಾದ ವ್ಯಾಪಾರ ನಮಗೆ ಯಾವುದರ ಮೂಲಕ ಮುನ್ನಡೀತಿತ್ತಪ್ಪ ಅಂದರೆ ಏಷ್ಯಾದ ಪೂರ್ವ ರೋಮನ್ನಿನ ರಾಜಧಾನಿ ಬೈಜಾಂಟಿಯಾನ್ ಆಗಿತ್ತು. ಅಲ್ಲಿಂದ ನಾವು ಯಾವುದಂದರೆ ಕಾನ್ಸ್ಟಾಂಟಿನೋಪಲ್ ನಗರ, ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕ ವ್ಯಾಪಾರ ನಡೀತಾ ಇತ್ತು. ಈ ರೀತಿ ವ್ಯಾಪಾರ ಯಾವ ಯಾವ ಮೂಲಕ ನಡೀತಿತ್ತಪ್ಪ ಅಂದರೆ ಇಲ್ಲಿ ನೋಡೋಣ ನಾವು ಚಾರ್ಟಲ್ಲಿ ನೋಡೋದಾದರೆ ಇದು ಮಧ್ಯ ಏಷ್ಯಾ, ಇದು ಬರೋದು ಮಧ್ಯ ಏಷ್ಯಾದಲ್ಲಿ ಬರುತ್ತೆ. ಭಾರತ ಇಲ್ಲಿದೆ. ಈ ಮಧ್ಯ ಏಷ್ಯಾ ಅಂದರೆ ಅರಬ್ಬರು ಜಾಸ್ತಿ ಇರ್ತಾಯಿದ್ರು ಇಲ್ಲಿ. ಇದು ಏಷ್ಯಾದ ಸರಕುಗಳೆಲ್ಲವೂ ಕೂಡ ಅರಬ್ಬರ ಮೂಲಕ ಮಧ್ಯ ಏಷ್ಯಾಕ್ಕೆ ಹೋಗ್ತಿ. ಇಲ್ಲಿ ಮಧ್ಯ ಏಷ್ಯಾ ಅಂದರೆ ಕಾನ್ಸ್ಟಾಂಟಿನೋಪಲ್ಗೆ ಬಂದು ಸೇರ್ತಿತ್ತು. ಇಲ್ಲಿ ಮುಂದೆ ಬರೋದು ನಮಗೆ ಎಲ್ಲಿ ನೋಡ್ತೀವಿ, UK ಇಲ್ಲಿ ಎಲ್ಲ ಬರೋದು ಪೋರ್ಚುಗೀಸರು, ಫ್ರಾನ್ಸ್, ಸ್ಪೇನ್, ಗ್ರೀಕರು ಇಲ್ಲೆಲ್ಲ ಬರ್ತಾರಲ್ಲ. ಇವ್ರ ನಡುವೆ ಈ ಬಣ ಒಂದಾಗಿತ್ತು. ಯಾವುದಂದರೆ ಈ ಕಡೆ ಇದು ಯುರೋಪಿನ ಬಣ ಆಗಿತ್ತು, ಇದು ಏಷ್ಯಾವಾಗಿತ್ತು. ನಮ್ಮ ವ್ಯಾಪಾರ ಈ ನಗರ ಕಾನ್ಸ್ಟಾಂಟಿನೋಪಲ್ ನಗರ ಈ ಏರಿಯಾದಲ್ಲಿ ಬರ್ತಿತ್ತು. ಕಾನ್ಸ್ಟಾಂಟಿನೋಪಲ್ ನಗರ ಈ ಏರಿಯಾದಲ್ಲಿ ಬರ್ತಿತ್ತು. ಈ ಮೂಲಕ ವ್ಯಾಪಾರ ನಡಿಬೇಕಂದ್ರೆ ನಮ್ಮ ನಡುವೆ ಮುಖ್ಯ ಮಧ್ಯವರ್ತಿಗಳು ಯಾರಾಗಿದ್ದಂದರೆ ಅರಬ್ಬರು. ಅರಬ್ಬರು ಏಷ್ಯಾದ ಸರಕುಗಳನ್ನು ಕೊಂಡುಕೊಂಡು ಇಲ್ಲಿ ಮಧ್ಯ ಏಷ್ಯಾದಲ್ಲಿ ಇವರಿಗೆ ಮಾರ್ತಾಯಿದ್ರು. ಇತರ ಸರಕುಗಳನ್ನು ತೊಗೊಂಡ್ಬಿಟ್ಟು ಮಧ್ಯವರ್ತಿಗಳಾಗಿದ್ದರು. ಮತ್ತು ಇವರಿಗೆ ಯಾರಂದರೆ ಇಟಲಿಯನ್ ವರ್ತಕರು, ಇಟಲಿಯ ವರ್ತಕರು ಇವರಿಗೆ ಮಧ್ಯವರ್ತಿಗಳಾಗಿದ್ದರು. ಸೊ ಇಲ್ಲಿಂದ ಅರಬ್ಬರು ಏಷ್ಯಾದಿಂದ ಗೂಡ್ಸ್ಗಳನ್ನು ತೊಗೊಂಡು, ಏಷ್ಯಾದ ಗೂಡ್ಸ್ಗಳನ್ನು ಅರಬ್ಬರು ತೊಗೊಂಡು ಇಲ್ಲಿಗೆ ಮಾರಿದಾಗ ಇಲ್ಲಿಂದ ಇಟಲಿಯ ವರ್ತಕರು ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಯುರೋಪಿಗೆ ಮಾರ್ತಿದ್ರು. ಸೊ ಈ ಇಬ್ಬರು ಮಧ್ಯವರ್ತಿಗಳು ಲಾಭವನ್ನು ತುಂಬ ಪಡೀತಾ ಇರ್ತಾರೆ. ನಾವು ಯಾವ ರೀತಿ ಅಂದರೆ ಏಷ್ಯಾದ ಗೂಡ್ಸ್ಗಳು ಯಾವ್ಯಾವುದು, ಇಲ್ಲಿ ಯಾರು ಇಟಲಿಯ ವರ್ತಕರು ಬರ್ತಾರೆ, ಇಟಲಿಯ ವರ್ತಕರು ಮತ್ತು ಈ ಕಡೆ ಯುರೋಪಿನ ನಡುವೆ ಇಟಲಿಯ ವರ್ತಕರಿದ್ದರೆ, ಇಲ್ಲಿ ಯುರೋಪ್ ಇದೆ ಅಂದರೆ ಇಲ್ಲಿ ಇಟಲಿಯ ವರ್ತಕರು ಬರ್ತಾರೆ. ಇಲ್ಲಿ ಏಷ್ಯಾ ಇದೆ ಅಂದರೆ ಇಲ್ಲಿ ಏಷ್ಯಾದ ಮಧ್ಯವರ್ತಿಗಳಾಗಿ ಅರಬ್ಬರು ಬರ್ತಾರೆ. ಅರಬ್ಬರು ಈ ಥರ ಇವರು ಏಕಸ್ವಾಮ್ಯ ಪಡೆದಿದ್ದರು. ಏಕಸ್ವಾಮ್ಯ ಅಂದರೆ ಎಲ್ಲ ಗೂಡ್ಸ್ಗಳು ಇವರಿಗೆ ಹೋಗ್ತಿದ್ವು. ಆಲ್ಮೋಸ್ಟ್ ಪರ್ಚೇಸ್ ಆಗಿರೋ ಎಲ್ಲ ಗೂಡ್ಸ್ಗಳು ಅರಬ್ಬರಿಗೆ ಹೋಗ್ತಿತ್ತು. ಈ ಕಾನ್ಸ್ಟಂಟಿನೋಪಲ್ ನಗರ ಇದೆಯಲ್ಲ, ಇಲ್ಲಿ ಬಂದು ಎಲ್ಲರೂ ಮಾರ್ತಿದ್ರು. ಸೊ ಇಲ್ಲಿಂದ ಇಟಲಿ ವರ್ತಕರು ಪರ್ಚೇಸ್ ಮಾಡಿಕೊಂಡು ಈ ಗೂಡ್ಸ್ನ ಯುರೋಪಿಗೆ ತಲುಪಿಸ್ತಾ ಇದ್ರು. ಈ ರೀತಿಯಾಗಿ ಭಾರತ ಮತ್ತು ಯುರೋಪ್ ಮತ್ತು ಏಷ್ಯಾ ಮತ್ತು ಯುರೋಪಿನ ನಡುವೆ ಈ ಥರ ವ್ಯಾಪಾರ ಸರಕಾಗಿತ್ತು. ಬಟ್ ಒಂದು ಸರ್ತಿ ಏನಾಗುತ್ತೆ ಅಂದರೆ ಈ ಕಾನ್ಸ್ಟಾಂಟಿನೋಪಲ್ ನಗರ ಆಗಿರುತ್ತಲ್ಲ, ಇದನ್ನು ಅಟೋಮನ್ ಟರ್ಕರು 1453ರಲ್ಲಿ ಈ ನಗರವನ್ನು ವಶಪಡಿಸ್ಕೊತಾರೆ. ಈ ನಗರವನ್ನು ವಶಪಡಿಸಿಕೊಂಡಾಗ ಏನಾಗುತ್ತಪ್ಪ ಅಂದರೆ ಕಾನ್ಸ್ಟಾಂಟಿನೋಪಲ್ ಅಂದರೆ ಇದು ಒಂದು ಅಂತಾರಾಷ್ಟ್ರೀಯ ವಿನಿಮಯ ಕೇಂದ್ರ ಆಗಿತ್ತು. ಪ್ರಾಚೀನ ಇತಿಹಾಸದಾಗ ಅಂತಾರಾಷ್ಟ್ರೀಯ ವಿನಿಮಯ ಕೇಂದ್ರ ಯಾವುದು? ಕಾನ್ಸ್ಟಾಂಟಿನೋಪಲ್. ಕಾನ್ಸ್ಟಾಂಟಿನೋಪಲ್ ನಗರ ಅಂತಾರಾಷ್ಟ್ರೀಯ ವಿನಿಮಯ ಕೇಂದ್ರ ಆಗಿತ್ತು. ಈ ಮೂಲಕ ಏಷ್ಯಾ ಮತ್ತು ಯುರೋಪಿನ ವ್ಯಾಪಾರಿಗಳು ನಾವು ಈ ಮೂಲಕ ಅರಬ್ ಮತ್ತು ಇಟಲಿಯ ಮಧ್ಯವರ್ತಿಗಳಿಂದ ವ್ಯಾಪಾರವನ್ನು ಮಾಡ್ತಾ ಇರ್ತಿದ್ವಿ. ಆಮೇಲೆ ಏನಾಗಿ 1453ರಲ್ಲಿ ಅಂತ ಅಟೋಮನ್ ಟರ್ಕರು ಈ ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸ್ಕೊತಾರೆ. ಈ ವಶಪಡಿಸ್ಕೊಂಡಾಗ ಏನಾಗುತ್ತಪ್ಪ ಅಂದರೆ ಇವರು ಟ್ಯಾಕ್ಸ್ ರೇಟ್ ಅಂದರೆ ಟ್ಯಾಕ್ಸ್ ರೇಟ್ ಏನು ಮಾಡ್ತಾರೆ, ಹೆಚ್ಚು ಮಾಡ್ತಾರೆ. ಅಂದರೆ ದುಡ್ಡು ಹೆಚ್ಚಿಗೆ ಮಾರಕ್ಕೆ ಹೋಗ್ತಾರೆ. ಆಮೇಲೆ ಈ ಪರ್ಚೇಸ್ ಮಾಡೋ ಇಟಲಿಯರು ಕೂಡ ಹೆಚ್ಚಿಗೆ ಲಾಭ ಕಡಿಮೆ ಆಗುತ್ತೆ. ಅರಬ್ಬರು ಮಾರೋದಕ್ಕೂ ಈ ಟ್ಯಾಕ್ಸ್ ಅನ್ನೋದು ನಾವು ಕೊಂಡ್ಕೊಳ್ಳೋರ ಮ್ಯಾಗೂ ಹೇರ್ಬೋದು ಮತ್ತು ಪರ್ಚೇಸ್ ಮಾಡೋರ ಮೇಲೂ ಹೇರ್ಬೋದು. ಸೊ ಇವರು ಟ್ಯಾಕ್ಸು ಮತ್ತು ಈ ಅರಬ್ಬರು ಮತ್ತು ಇಟಲಿಯರು ಹೆಚ್ಚು ಟ್ಯಾಕ್ಸ್ನ ಇವರು ಕೊಟ್ಟು ತೊಗೊಂಡಾಗ ಇಲ್ಲಿಂದ ಇವರಿಗೆ ಹೋಗೋ ಇಟಲಿಯವರಿಂದ ಯುರೋಪಿಗೆ ಹೋಗುವಾಗ ಮತ್ತು ಅರಬ್ಬರಿಂದ ಏಷ್ಯಾಕ್ಕೆ ಕೊಂಡುಕೊಳ್ಳುವಾಗ ಕಡಿಮೆ ದುಡ್ಡಿಗೆ ಪರ್ಚೇಸ್ ಮಾಡ್ಕೊತಾರೆ. ಸೊ ಇಲ್ಲಿ ಟ್ಯಾಕ್ಸ್ ಇದು ಕಡಿಮೆ ಮಾಡೋ ಸಲುವಾಗಿ ಇವರು ಇಲ್ಲಿಂದ ಇವರಿಗೆ ಹೆಚ್ಚು ಟ್ಯಾಕ್ಸ್ ಬೀಳುತ್ತೆ ಅರಬ್ಬರಿಗೆ. ಕಾನ್ಸ್ಟಂಟಿನೋಪಲ್ ಯಾರಂದ್ರೆ ಅಟೋಮನ್ ಟರ್ಕರ್ ವಶಪಡಿಸ್ಕೊಂಡಿರ್ತಾರಲ್ಲ, ಇವರು ಟ್ಯಾಕ್ಸ್ ಹಾಕ್ತಾ ಇರ್ತಾರೆ ಇಲ್ಲಿಂದ, ಕಾನ್ಸ್ಟಂಟಿನೋಪಲಿಂದ. ಸೊ ಇಲ್ಲಿ ಪರ್ಚೇಸ್ ಮಾಡುವ ಇಟಲಿಯ ಮೇಲೂ ಟ್ಯಾಕ್ಸ್ ಬೀಳ್ತಾ ಇರುತ್ತೆ. ಸೊ ಇಲ್ಲಿಂದ ಯುರೋಪಿಯನ್ನರು ಮತ್ತು ಏಷ್ಯಾದವರಿಗೆ ತುಂಬ ನಷ್ಟ ಆಗುತ್ತೆ. ಬಟ್ ಯುರೋಪಿಯನ್ನರಿಗೆ ಭಾರತಕ್ಕೆ ಬರುವುದು ತುಂಬ ಅನಿವಾರ್ಯವಾಗಿರುತ್ತೆ. ಯಾಕಂದರೆ ಯುರೋಪಿಯನ್ನರು ಭಾರತದ ಸಾಂಬಾರು ಪದಾರ್ಥಗಳ ಮೇಲೆ ತುಂಬ ಬೇಡಿಕೆಯನ್ನು ಹೊಂದಿರ್ತಾರೆ. ಸೊ ಇದರಿಂದ ಏನಾಗುತ್ತಪ್ಪ ಅಂದರೆ ಯುರೋಪಿಯನ್ನರ್ ಅಲ್ಲಿ ಬರ್ತಾರಲ್ಲ, ಸ್ಪೇನ್ ಮತ್ತು ಪೋರ್ಚುಗಲ್ ರಾಜರು ಭಾರತದ ನಡುವೆ ಅಂದರೆ ಏಷ್ಯಾದ ಜೊತೆ ವ್ಯಾಪಾರ ಬೆಳೆಸೋಕ್ಕೆ ಹೊಸ ಸಮುದ್ರ ಮಾರ್ಗಕ್ಕೆ ಅನ್ವೇಷಣೆ ನಡೆಸಲು ಆರಂಭ ಮಾಡ್ತಾರೆ. ಇಲ್ಲಿಂದ ನಮಗೆ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಯಲ್ಲಿ ಭಾರತಕ್ಕೆ ಯುರೋಪಿಯನ್ನರು ಯಾವ ರೀತಿ ಆಗಮನ ಮಾಡ್ತಾರೆ ಅನ್ನೋದು ನಾವು ಇಲ್ಲಿಂದ ನೋಡ್ಕೋಬೇಕು. ಮುಂದೆ ಏನಾಗುತ್ತಪ್ಪ ಅಂದರೆ ಈ ಅನ್ವೇಷಣೆ ಹೆಂಗೆ ನಡೀತದಪ್ಪ ಅಂದರೆ ಇಲ್ಲಿಂದ ಯಾರು ಬರ್ತಾರಂದರೆ ಫಸ್ಟ್ ಬರೋ ಪೋರ್ಚುಗೀಸರ ಮೊದಲ ರಾಜ್ಯ ಯಾರು? ಇವನು ಪೋರ್ಚುಗೀಸರ ಮೊದಲಿಗನಾಗಿ ಇಲ್ಲಿಂದ ಯಾವುದು ಸ್ಪೇನ್ ಮತ್ತು ರಾಜರು, ಸ್ಪೇನ್ ಮತ್ತು ಪೋರ್ಚುಗೀಸ್ ರಾಜರಿಂದ ಏನಾಗುತ್ತಂದರೆ ಹೊಸ ಜಲಮಾರ್ಗಕ್ಕೆ ಅನ್ವೇಷಣೆ ಶುರುವಾಗುತ್ತೆ. ಆಮೇಲೆ ಶುರುವಾಗೋಕ್ಕೆ ಹೊಸ ಜಲಮಾರ್ಗ ಯಾವುದಂದರೆ ಭಾರತಕ್ಕೆ ಮೊದಲಿಗೆ ಹೊಸ ಜಲಮಾರ್ಗ ಯಾರು? ಲಿಸ್ಬನ್ನಿಂದ ಹೊರಟ, ಎಲ್ಲಿಂದ ಬರ್ತಾನೆ? ಲಿಸ್ಬನ್ನಿಂದ ಹೊರಟ ವಾಸ್ಕೋಡಗಾಮ 1498ರಲ್ಲಿ ಭಾರತಕ್ಕೆ ಜಲಮಾರ್ಗದ ಮೂಲಕ ಬಂದ ಮೊದಲ ಯುರೋಪಿಯನ್ ಆಗಿರ್ತಾನೆ. ಯಾರು? ವಾಸ್ಕೋಡಗಾಮ. 1498ಕ್ಕೆ ಎಲ್ಲಿಗೆ ಬರ್ತಾರಪ್ಪ ಅಂದರೆ ಪಶ್ಚಿಮ ಕರಾವಳಿ ಅಂದರೆ ಕೇರಳ ಹತ್ರ, ಕೇರಳದ ಕಲ್ಲಿಕೋಟೆಯ ಕಪ್ಪಾಡಕ್ಕೆ ಆಗಮಿಸುತ್ತಾನೆ. ಯಾರು? ವಾಸ್ಕೋಡಗಾಮ 1498ರಲ್ಲಿ ಬಂದ ಮೊದಲ ಯುರೋಪಿಯನ್ ಆಗಿರ್ತಾನೆ. ಎಲ್ಲಿ ಬರ್ತಾನೆ ಕೇರಳ ಕಲ್ಲಿಕೋಟೆಗೆ ಬರ್ತಾನೆ. ಸೊ ಈ ಜಲಮಾರ್ಗ ಕಂಡುಹಿಡಿಬೇಕಾದ್ರೆ ಜಲಮಾರ್ಗಕ್ಕೆ ಮುಖ್ಯವಾಗಿ ಏನೇನು ಬೇಕಾಗಿರ್ತವಪ್ಪ ಅಂದರೆ ನಮಗೆ ದಿಕ್ಸೂಚಿ ಬೇಕಾಗಿರುತ್ತೆ. ದಿಕ್ಸೂಚಿ ಅಂದರೆ ಯಾವ ಒಂದು ಈ ಥರ ಇರುತ್ತೆ ಅದು, north, south, east, west ಈ ಥರ ದಿಕ್ಸೂಚಿ ಇರುತ್ತೆ. ನಾವು ಯಾವತ್ತೂ ಒಂದು ಕಾಂತವನ್ನು ತೂಗಿಬಿಟ್ಟಾಗ ಏನಾಗುತ್ತೆ, ನಾರ್ತ್ ಸೌತ್ ನಿಂತ್ಕೊಳ್ಳುತ್ತೆ. ಈ ದಿಕ್ಕು ಮೂಲಕ ನಮಗೆ ಈ ಕಡೆ ಹೋಗಬೇಕು, ನಾರ್ತ್ಗೆ ಹೋದರೆ ಹಿಂಗೆ, ಸೌತ್ಗೆ ಹೋದರೆ ಈ ಥರ, ಈ ಥರ ಇದ್ರ ಮೂಲಕ ಕ್ಯಾಲ್ಕುಲೇಟೆಡ್ ಆಗಿ ಈ ಥರ ಬರ್ತಾ ಇರುತ್ತೆ. ಸೊ ಪಶ್ಚಿಮ ಕರಾವಳಿ ತೀರಕ್ಕೆ ಬರ್ತಾರೆ. ಈ ಥರ ನಾವು ದಿಕ್ಸೂಚಿನ ಬಳಸ್ತೀವಿ ಜಲಮಾರ್ಗಕ್ಕೆ ಬರಬೇಕಂದ್ರೆ. ದಿಕ್ಸೂಚಿ, ನಕ್ಷತ್ರ ಮಾಪನಗಳು, ನಕ್ಷತ್ರ ಮಾಪಕ ಮತ್ತು ಮದ್ದುಗಳು ಬರಬೇಕಾದ್ರೆ ಫುಡ್ಡು ಎಲ್ಲ ತೊಗೊಂಡು ಅವರು ಈ ಜಲಮಾರ್ಗಕ್ಕೆ ಬರಬೇಕಂದ್ರೆ ಇಷ್ಟೆಲ್ಲ ಸಾಮಗ್ರಿಗಳು ಅವರಿಗೆ ಮೇನ್ ದಿಕ್ಸೂಚಿ ಬೇಕು, ನಕ್ಷತ್ರ ಮಾಪಕ ಬೇಕಾಗಿರುತ್ತೆ. ಅಂದರೆ ಇದಕ್ಕೆ ನಕ್ಷತ್ರಿ ಮಾಪಕ ಏನಂತೀವಿ ಅಂದರೆ ಆಸ್ಟ್ರೋಲ್ಯಾಬ್ ಅಂತ ಕರಿತೀವಿ. ಆಸ್ಟ್ರೋಲ್ಯಾಬ್ ಈಗ ನೋಡ್ತಿರ್ತೀವಲ್ಲ ನಾವು ಆಕಾಶದಲ್ಲಿ ಚುಕ್ಕಿಗಳು, ಮೇಷ, ಧನುಷ್ಯ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತಲ್ಲ, ಅವು ನಕ್ಷತ್ರನ ಎಲ್ಲಿ ಯಾವ ಧ್ರುವ ನಕ್ಷತ್ರ ಎಲ್ಲಿ ಇರುತ್ತಲ್ಲ ಆ ರೀತಿಯಾಗಿ ಯಾವ ದಿಕ್ಕು ಅನ್ನೋದನ್ನು ಕೂಡ ಈ ಆಸ್ಟ್ರೋಲ್ಯಾಬ್ ಮೂಲಕ ನಾವು ತಿಳ್ಕೊತೀವಿ. ಸೊ ಮುಂದೆ ಏನಾಗುತ್ತಪ್ಪ ಅಂದರೆ ನಾವು ಮುಂದೆ ನೋಡೋದಾದರೆ ನಮಗೆ ಜಲಮಾರ್ಗ ಅಂದಾಗ ನೆನಪಿಗೆ ಬರೋದು ವಾಸ್ಕೋಡಗಾಮ ಕಂಡಿರೋ ಜಲಮಾರ್ಗ. ಯಾವ ರೀತಿ ವಾಸ್ಕೋಡಗಾಮ ಬರ್ತಿದ್ದ ಅಂದರೆ ಇಂಡಿಯಾಕ್ಕೆ ಇಲ್ಲಿ ನಮಗೆ ಪೋರ್ಚುಗಲ್ ಇತ್ತಂದರೆ ಈ ರೀತಿಯಾಗಿ ಬಂದು ಕೇಪ್ ಆಫ್ ಗುಡ್ ಹೋಪ್ ಮೂಲಕ ಇವನು ಬರ್ತಿದ್ದ. ಯಾರು? ವಾಸ್ಕೋಡಗಾಮ ಬಂದುಬಿಟ್ಟು ನಮಗೆ ಈ ರೀತಿಯಾಗಿ ಭಾರತದ ನಡುವೆ ವ್ಯಾಪಾರವನ್ನು ಮಾಡ್ಕೊತಿದ್ದ. ಬಟ್ ಇದು ಲಾಂಗ್ ಡಿಸ್ಟೆನ್ಸ್ ಆಯಿತು, ಈ ಥರ ಬರಬೇಕಂದ್ರೆ ತುಂಬ ಡಿಸ್ಟೆನ್ಸ್ ಆಯಿತು. ಸೊ ಇದಕ್ಕಾಗಿ ಏನಾಗುತ್ತಂದರೆ 1869ರಲ್ಲಿ ಈ ಇಷ್ಟು ದೂರದಿಂದ ಬರುವಾಗ ಇಲ್ಲಿಂದ ಇಲ್ಲಿಗೆ ಬರುವಾಗ ಈಸಿ ಆಗುತ್ತಲ್ವಾ? ಇಲ್ಲಿಂದ ಇಲ್ಲಿಗೆ, ಎಲ್ಲಿಂದ ಅಂದರೆ ಇದು ರೆಡ್ ಸಿ, ಮೆಡಿಟೇರಿಯನ್ ಸಮುದ್ರ ಮತ್ತು ಇದು ಕೆಂಪು ಸಮುದ್ರ, ಇವೆರಡರ ನಡುವೆ ಇಲ್ಲಿ ಒಂದು ಸ್ವಲ್ಪ ಜಾಗ ಐತಲ್ಲ, ಇಲ್ಲಿ ಕೊರೆದು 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 ಏನು ಮಾಡ್ತಾರಪ್ಪ ಅಂದರೆ ಎಲ್ಲಿ ಅಂದರೆ ಏರಿಯಾ ಇದು ಈಜಿಪ್ಟ್ನಲ್ಲಿ. ಈಜಿಪ್ಟ್ನಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಸುಯೆಜ್ ಕಾನಲ್, ಸುಯೆಜ್ ಕಾಲುವೆ. ಯಾವಾಗ? 1869ರಲ್ಲಿ ಸುಯೆಜ್ ಕಾಲುವೆ ಅಂತ ಮಾಡ್ಕೊತಾರೆ. ಇದು ಬರೋದು ವಾಸ್ಕೋಡಗಾಮ ಮಾರ್ಗ. ಇಷ್ಟು ಲಾಂಗ್ ಆಗಿ ಕೇಪ್ ಆಫ್ ಗುಡ್ ಹೋಪಿಗೆ ಬಂದುಬಿಟ್ಟು ಎಲ್ಲಿಂದ ಇಲ್ಲಿಂದ ಬಂದುಬಿಟ್ಟು ಕೇಪ್ ಆಫ್ ಗುಡ್ ಹೋಪಿಗೆ ಬಂದುಬಿಟ್ಟು ಇಲ್ಲಿಂದ ಭಾರತಕ್ಕೆ ಬರ್ತಿದ್ದ. ಬಟ್ ಆದ್ರೆ ಈಗ ಲೇಟೆಸ್ಟಾಗಿ ಏನಾಗ್ಯದ ಅಂದ್ರೆ 1869ರಾಗ ಏನು ಮಾಡಿದ್ರು, ಇಷ್ಟು ದೂರ ಈ ದೂರವನ್ನು ಕಡಿಮೆ ಮಾಡೋಕ್ಕೋಸ್ಕರ ಇಲ್ಲಿ ಮೆಡಿಟೇರಿಯನ್ ಸಿ ಮತ್ತು ಕೆಂಪು ಸಮುದ್ರವನ್ನು ಕೂಡ್ಸೋಕೆ ಇಲ್ಲಿ ಈಜಿಪ್ಟ್ ಕಾಲುವೆ ಅಂತ ಮಾಡ್ತಾರೆ. ಈ ಈಜಿಪ್ಟ್ ಕಾಲುವೆನೇ ಕೊರೆದು ಮಾಡ್ತಾರೆ. ಯಾವಾಗ? 1869ರಲ್ಲಿ. ಸೊ ಈ ಈಜಿಪ್ಟ್ ಕಾಲುವೆ ಏನು ಕ್ವಶನ್ ಆಗ್ಬೋದು ಅಂದರೆ ಯಾವ ಯಾವ ಸಮುದ್ರಗಳನ್ನು ಸೇರಿಸ್ತವೆ ಅಂತ ಕೇಳ್ತಾರೆ. ಇಲ್ಲಿ ಬರುತ್ತಲ್ಲ ಯಾವುದಂದರೆ ಇಲ್ಲಿ ಮೆಡಿಟೇರಿಯನ್ ಸಿ ಕಂಡುಬರುತ್ತೆ. ಈ ಮೆಡಿಟೇರಿಯನ್ ಸಿ ಮತ್ತು ಈ ಮೆಡಿಟೇರಿಯನ್ ಸಿ ಇದೆಯಲ್ಲ, ಇದು ಮೆಡಿಟೇರಿಯನ್ ಸಿ ಮತ್ತು ಇಲ್ಲಿ ರೆಡ್ ಸಿ ಬರುತ್ತೆ. ಈ ರೆಡ್ ಸಿ ಮತ್ತು ಮೆಡಿಟೇರಿಯನ್ ಸಿ ನಡುವೆ ಕೂಡಿ ಇದು ಈಜಿಪ್ಟ್ ಕಾಲುವೆಗಿದೆ. ಸೊ ಈ ರೀತಿಯಾಗಿ ನಾವು ಈಜಿಪ್ಟ್ ಕಾಲುವೆ ಬಗ್ಗೆ ನೋಡ್ಕೋಬೋದು. 1869ರಲ್ಲಿ ಸುಯೆಜ್ ಕಾಲುವೆ ಬರ್ತದೆ. ಅದು ಎಲ್ಲಿಂದರೆ ಈಜಿಪ್ಟ್ ಹತ್ರ ನಾವು ಸುಯೆಜ್ ಕಾಲುವೆನ ಅಡ್ಡಿ ಇಲ್ಲಿ ಅಂತರ ಮಾಡಿಕೊಂಡು ರೆಡ್ ಸಿ ಮತ್ತು ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರವನ್ನು ಕೂಡಿಸ್ತೀವಿ. ಬಟ್ ಇದು ಬಂದುಬಿಟ್ಟು ವಾಸ್ಕೋಡಗಾಮ ಬಂದಿದ್ದು ನಮ್ಮ ಭಾರತಕ್ಕೆ. ಸೊ ಇಷ್ಟು ನಾವು ಸುಯೆಜ್ ಕಾಲುವೆ ಬಗ್ಗೆ ನೋಡ್ಕೊಂಡ್ವಿ. ಈ ಸುಯೆಜ್ ಕಾಲುವೆ ಇನ್ಫಾರ್ಮೇಷನ್ ನೋಡ್ಕೊಂಡು ಹೋದಾಗ ಮೊದಲಿಗೆ ನಾವು ಯಾರ ಬಗ್ಗೆ ಅಧ್ಯಯನ ಮಾಡೋದಂದರೆ ಪೋರ್ಚುಗೀಸರು. ಬಟ್ ಯುರೋಪಿಯನ್ನಕ್ಕೆ ಭಾರತರು ಯಾವ ರೀತಿ ಬರ್ತಾರಂದರೆ ಫಸ್ಟ್ ಬರೋರು ಪೋರ್ಚುಗೀಸರು ಬರ್ತಾರೆ, ಆಮ್ಯಾಗೆ ಪೋರ್ಚುಗೀಸರು ಇವರು ಬರ್ತಾರೆ, ನೆಕ್ಸ್ಟ್ ಇವರಿಂದ ಡಚ್ಚರು ಬರ್ತಾರೆ. ಆಮೇಲೆ ಬರೋದು ಇಂಗ್ಲೀಷರು ಬರ್ತಾರೆ, ಅಂದರೆ ಬ್ರಿಟಿಷರು. ಇಂಗ್ಲೀಷರು ಬಂದಮೇಲೆ ನೆಕ್ಸ್ಟು ಲಾಸ್ಟಿಗೆ ಬರೋರೇ ಫ್ರೆಂಚರು. ನಾವು ಸಿಂಪಲ್ ನೋಡ್ಕೊಂಡ್ರೆ ಪೋರ್ಚುಗೀಸರು ಭಾರತಕ್ಕೆ ಮೊದಲು ಬರ್ತಾರೆ ಹಾಗೂ ಕೊನೆಯದಾಗಿ ಬಿಟ್ಟು ಹೋಗೋರು ಕೂಡ ಪೋರ್ಚುಗೀಸರಾಗಿರ್ತಾರೆ. ಕೊನೆಯದಾಗಿ ಯಾವಂದರೆ ದಿಯು, ದಮನ್ ಮತ್ತು ಗೋವಾನ ಕೊನೆಯದಾಗಿ 1961ರಲ್ಲಿ ಇದನ್ನು ವಶಪಡಿಸಿಕೊಂಡಿರ್ತಾರಲ್ಲ, ಆ 18 ಗೋವಾ ವಿಮೋಚನೆ ಮಾಡಿಕೊಂಡು 1961ರಲ್ಲಿ ಗೋವಾ ವಿಮೋಚನೆ ಮಾಡಿಕೊಂಡು ಪೋರ್ಚುಗೀಸರು ಕೊನೆಗೆ ಹೋಗ್ತಾರೆ. ಫ್ರೆಂಚರು, ಇಂಗ್ಲೀಷ್, ಡಚ್ಚರು, ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು ಈ ರೀತಿಯಾಗಿ ಆರ್ಡರ್ ವೈಸಲ್ಲಿ ಭಾರತಕ್ಕೆ ಯುರೋಪಿಯನ್ನರು ಬರ್ತಾರೆ. ಯುರೋಪಿಯನ್ನರು ಅಂದರೆ ಎಲ್ಲರೂ ಆಗ್ತಾರೆ. ಯುರೋಪಿಯನ್ನರು ಈ ರೀತಿಯಾಗಿ ಬರ್ತಾರೆ. ಅದರಲ್ಲಿ ನಾವು ಮೊದಲು ಪೋರ್ಚುಗೀಸರ ಬಗ್ಗೆ ನೋಡ್ಕೊಳ್ಳೋದಾದರೆ ಪೋರ್ಚುಗೀಸರಲ್ಲಿ ಮೊದಲಿಗೆ ಬಂದ ಯಾತ್ರಿಕ ಯಾರಾಗಿರ್ತಾರೆ ಅಂದರೆ ಪ್ರವಾಸಿಗ ಯಾತ್ರಿಕ ಯಾರು? ವಾಸ್ಕೋಡ ಗಾಮ ಅಂತ ಓದಿದ್ವಿ. ವಾಸ್ಕೋಡ ಗಾಮ ಅಂತ ಓದಿದ್ರೆ ಆಮೇಲೆ ಬರುವವರು ವೈಸರಾಯ್. ವೈಸರಾಯ್ ಆಗಿ ಮೊದಲಿಗೆ ಯಾರು ಬರ್ತಾರಪ್ಪ ಅಂದರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಇವನು ಭಾರತಕ್ಕೆ ಬಂದ ಮೊದಲ ವೈಸರಾಯ್, ಪೋರ್ಚುಗೀಸರ ವೈಸರಾಯ್ ಆಗಿರ್ತಾನೆ. ಈ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಬಗ್ಗೆ ನೋಡ್ಬೇಕಂದ್ರೆ ಇವನು blue water policy ಅಂತ ತರ್ತಾನೆ. ಅಂದರೆ ನೀಲಿ ನೀರಿನ ನೀತಿ, ನೀಲಿ ನೀರಿನ ನೀತಿ. ಈ ನೀತಿ ಏನು ಹೇಳುತ್ತಪ್ಪ ಅಂದರೆ ಒಂದು ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಯಾರು ಸಮುದ್ರದ ಮೇಲೆ ಆಡಳಿತವನ್ನು ಹೊಂದಿರ್ತಾರಲ್ಲ ಅವರೇ ಶ್ರೇಷ್ಠವಾಗಿ ಆಡಳಿತ ಮಾಡ್ಬೋದು. ಈ ಭೂಮಿ ಮೇಲೆ ನೋಡಿದ್ರೆ ಸಮುದ್ರ, ಯಾರು ಸಮುದ್ರ ಮೇಲೆ ಹೆಚ್ಚು ಹಿಡಿತ ಸಾಧಿಸಿರ್ತಾರಲ್ಲ ಅವ್ರು ಹೆಚ್ಚು ಪ್ರಬಲರಾಗಿರ್ತಾರೆ. ಅಮೇರಿಕ ನೋಡಿದ್ರೆ ಎಂಡಿಗೆ ಸಮುದ್ರ ತುಂಬ ಇದೆ ಈ ಕಡೆ. ನಾವು ಪೆಸಿಫಿಕ್ ಸಿ ಬರುತ್ತಲ್ಲ, ಪೆಸಿಫಿಕ್ ಸಮುದ್ರ, ಸಾರಿ ಪೆಸಿಫಿಕ್ ಸಮುದ್ರ ಬರುತ್ತಲ್ಲ. ಸೊ ಯಾರು ಪ್ರಪಂಚದಲ್ಲಿ ಸಮುದ್ರಗಳ ಮೇಲೆ ಯಾರು ಹಿಡಿತ ಸಾಧಿಸಿರ್ತಾರಲ್ಲ ಅವರೇ ಪ್ರಮುಖ ದೊರೆ, ಚಕ್ರವರ್ತಿಗಳಾಗಿರ್ತಾರೆ. ಯಾರು ಸಮುದ್ರವನ್ನು ಬಾರ್ಡರ್ಗಾಗಿ ಹೆಚ್ಚು ಹೊಂದಿರ್ತಾರಲ್ಲ ಅದಕ್ಕೋಸ್ಕರನೇ ಈಗ ಭಾರತ ನೋಡೋದಾದರೆ ಇವಾಗ ಭಾರತ ನೋಡೋದಾದರೆ ನಾವು ಮೂರು ಸುತ್ತಿನಿಂದಲೂ ಜಲಮಾರ್ಗವನ್ನು ಹೊಂದಿದ್ದೀವಿ. ಮೂರು ಸುತ್ತಿನಿಂದಲೂ ಜಲಮಾರ್ಗ ಹೊಂದಿದ್ದೀವಿ. ಸೊ ಇಲ್ಲಿ ಬರೋ ಚೀನಾದವ್ರನ್ನ ತಡೆಯೋಕ್ಕೋಸ್ಕರ ಅಮೇರಿಕಾದವ್ರು ನಮ್ಮ ಜೊತೆ ಹೆಚ್ಚಿಗೆ ಸಂಬಂಧ ಬೆಳೆಸ್ತಾ ಇದ್ದಾರೆ. ನೋಡಿ, ಒಂದು ಸಮುದ್ರ ಮೂಲಕ ಯಾವ ರೀತಿ ತಡೆಗಟ್ಟಬೋದು ಅಂದರೆ, ಚೀನಾ ನಮ್ಮ ಮೇಲೆ ಆಳ್ವಿಕೆ ಮಾಡಬಾರ್ದು ಅಂದರೆ ನಾವು ಯಾವ ರೀತಿ ಅವ್ರನ್ನ ಕಂಟ್ರೋಲಾಗಿ ಇಡ್ಬೋದು ಅಂತ ಎಕ್ಸಾಂಪಲ್ ನಾಲೆಜ್ ಪರ್ಪಸ್ವಾಗಿ ಅಂದರೆ, ಈ ಚೀನಾದ ಗೂಡ್ಸ್ಗಳೆಲ್ಲ ಬರಬೇಕಂದ್ರೆ ಭಾರತ ಸಮುದ್ರ ಹಾಯ್ಬೇಕು. 12 ನಾಟಿಕಲ್ ಮೈಲಲ್ಲಿ ನಾವು ಯಾರಿಗೂ ಹೈಕೊಡೋಂಗಿಲ್ಲ. 12, 24 ಈ ಥರ 200 ಮೈಲ್ಗಳಷ್ಟು ನಾವು ಸಮುದ್ರ ಹೊಂದಿರ್ತೀವಿ. ಹೊಂದಿರಬೇಕಾದ್ರೆ ಈ ಪ್ರತಿಯೊಂದು ಗೂಡ್ಸು ಬಾಂಗ್ಲಾದೇಶ ಆಗಲಿ, ಶ್ರೀಲಂಕಾ ಆಗಲಿ, ಇಲ್ಲಿ ಹಾಯ್ಬೇಕಂದ್ರೆ ನಮಗೆ ಟ್ಯಾಕ್ಸ್ ಪೇ ಮಾಡಬೇಕು. ಸಮುದ್ರ ಈ ಥರ ಸಮುದ್ರದಿಂದ ತುಂಬ ಯೂಸ್ ಇದೆ. ಒಂದು ವಾಟ್ರ್ ನಮಗೆ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ನಾವು ಸಮುದ್ರ ಜಲಸಾರಿಗೆ ಹಡಗುಗಳನ್ನು ಬಳಸ್ಕೊಂಡಾಗ ದೊಡ್ಡ ದೊಡ್ಡ ಸರಕುಗಳು ಕಳಿಸ್ಬೋದು, ಈ ಥರ ಸರಕು. ಸೊ ಈ ರೀತಿಯಾಗಿ ಪೋರ್ಚುಗೀಸರು ಮೊದಲಿಗೆ ಬರ್ತಾರೆ. ಈ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ ಈ ಥರ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತರ್ತಾನೆ. ಯಾರು? ನೀಲಿ ನೀರಿನ ನೀತಿ ಅಂದರೆ ನಾವು ಸಮುದ್ರದ ಒಡೆತನ ಹೊಂದುವುದು, ಅಲ್ಲಿ ಬರೋ ವಸ್ತುಗಳಿಗೆ ರಿಸ್ಟ್ರಿಕ್ಷನ್ ಹಾಕೋದು, ಅಂದರೆ ಬಂಧನ ಹಾಕೋ, ಬಂಧನ ತಡೆಗೋ ಬಂಧನ ಆಗಮನವನ್ನು ತಡೆಯುವುದು. ಈ ರೀತಿಯಾಗಿ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ ಬರ್ತಾನೆ. ಆಮೇಲೆ ಸೆಕೆಂಡ್ ಬರೋ ಯಾವ ವೈಸರಾಯ ಯಾರು ಅಂದರೆ, ಸೆಕೆಂಡ್ ಬರೋನೇ ಅಲ್ಬುಕರ್ಕ್. ಇವನು ಎರಡನೇದಾಗಿ ಬರ್ತಾನೆ. ಇವನು ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ಸ್ಥಾಪಕನಾಗಿರುತ್ತಾನೆ. ಇವನು ಯಾಕೆ ನಿಜವಾದ ಸಂಸ್ಥಾಪಕ ಅಂದರೆ, 1510ರಲ್ಲಿ ಏನು ಮಾಡ್ತಾನೆ ಅಂದರೆ, ಬ್ರಿಟಿಷರ ವಶದಲ್ಲಿದ್ದ, ಸಾರಿ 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 ವಿಜಯಪುರ ಸುಲ್ತಾನರ ವಶ ಇತ್ತಲ್ಲ, ಯಾವುದು? ಗೋವಾ. ಗೋವಾ ಯಾರು ವಶದಲ್ಲಿತ್ತು? 1510ರಲ್ಲಿ ವಿಜಯಪುರ ಸುಲ್ತಾನರ ವಶದಲ್ಲಿ ಗೋವಾ ಇತ್ತು. ಇವನು ಬಂದುಬಿಟ್ಟು ಈ ಗೋವಾವನ್ನು ವಶಪಡಿಸ್ಕೊತಾನೆ 1510ರಲ್ಲಿ. 1510ರಲ್ಲಿ ಇದು ಇವರಿಗೆ ಸಹಾಯ ಮಾಡಿದವ್ರು ಯಾರಪ್ಪ ಅಂದರೆ, ಪೋರ್ಚುಗೀಸರಿಗೆ ಹೈಯೆಸ್ಟ್ ಸಹಾಯ ಮಾಡಿದವರೇ ನಮ್ಮ ಕರ್ನಾಟಕ ಆಡಳಿತದಲ್ಲಿದ್ದು ಆ ಟೈಮಿಗೆ ಯಾರಿದ್ರಪ್ಪ ಅಂದರೆ, ವಿಜಯನಗರ ಸಾಮ್ರಾಜ್ಯ ನಮಗೆ ಆಡಳಿತದಲ್ಲಿತ್ತು ಅವಾಗ. ವಿಜಯನಗರ ಸಾಮ್ರಾಜ್ಯದಲ್ಲಿ ಯಾರಂದ್ರೆ ಪ್ರಸಿದ್ಧ ದೊರೆ ಕೃಷ್ಣದೇವರಾಯರು ಆಡಳಿತ. ಕೃಷ್ಣದೇವರಾಯರು ಇಲ್ಲಿ ನಮಗೆ ಹಂಪಿಯಲ್ಲಿ ಆಡಳಿತ ಮಾಡ್ತಿರ್ತಾರೆ ವಿಜಯನಗರ ಸಾಮ್ರಾಜ್ಯದವರು. ಈ ಗೋವಾವನ್ನು ವಶಪಡಿಸಿಕೊಳ್ಳೋಕ್ಕೆ ಯಾರು ಸಹಾಯ, ಇವರ ಸಹಾಯ ಪಡ್ಕೊಂಡು ಪೋರ್ಚುಗೀಸರು ಬೆಳೀತಾರೆ. ಇವರಿಗೆ ಯಾಕಂದರೆ ವಿಜಯನಗರದಿಂದ ಹೈಯೆಸ್ಟ್ ನಮಗೆ ಅರಬ್ಬರಿಂದ ನಮಗೆ ಯುರೋಪಿನಿಂದ ನಮ್ಮ ಕುದುರೆಗಳು ಸಿಕ್ಕಾಪಟ್ಟೆ ಆಮದು ಮಾಡ್ಕೊತಾ ಇರ್ತಾರೆ ಇವರು.
ವಿಜಯನಗರ ಸಾಮ್ರಾಜ್ಯದವರು. ಸೊ 1510ರಲ್ಲಿ ಪೋರ್ಚುಗೀಸರ ಅಲ್ಬುಕರ್ಕೆ ಯಾರು ವಿಜಯನಗರ ಕೃಷ್ಣದೇವರಾಯನ ಸಹಾಯ ಪಡ್ಕೊಂಡು ಗೋವಾವನ್ನು ವಶಪಡಿಸ್ಕೊತಾನೆ. ಕೃಷ್ಣದೇವರಾಯರು 1509ರಿಂದ ಹಿಡ್ಕೊಂಡು 1529ರವರೆಗೂ ಆಡಳಿತ ಮಾಡ್ತಾರೆ. ಇನ್ನೊಂದು ಕೆಲವೊಂದರಲ್ಲಿ 1510ರಿಂದ ಹಿಡ್ಕೊಂಡು 1530 ಅಂತಲೂ ಹೇಳ್ತಾರೆ. ಸೊ ಈ ರೀತಿಯಾಗಿ ಎರಡನೇ ಅಧಿಕಾರಿ ಯಾರು? ವೈಸರಾಯ ಬಂದವರು. ಮೊದಲನೇದಾಗಿ ಬಂದವನು ಫ್ರಾನ್ಸಿಸ್ಕೋ ಅಲ್ಮೇಡ, ಆಮೇಲೆ ಬಂದವನು ಅಲ್ಬುಕರ್ಕ. ಇವನು ನಿಜವಾದ ಸ್ಥಾಪಕನಾಗಿರ್ತಾನೆ. ಗೋವಾವನ್ನು ಕೇಂದ್ರವನ್ನಾಗಿ ಮಾಡಿಕೊಂಡು ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಂಡು ಹೀಗೆ ಇವರು ಒಂದು ಶತಮಾನ, ಶತಮಾನ ಅಂದರೆ 100 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ನೆಕ್ಸ್ಟ್ ಭಾರತಕ್ಕೆ ಬಂದವರು ಯಾರಪ್ಪ ಅಂದರೆ ಡಚ್ಚರು. ಈ ಡಚ್ಚರು ಭಾರತಕ್ಕೆ ಬರೋದಕ್ಕಿಂತ ನೋಡಬೇಕಾದ್ರೆ ನಾವು ಡಚ್ಚರ ಟೈಮಲ್ಲಿ ಡಚ್ಚರ ಬಗ್ಗೆ ನೋಡೋಕ್ಕಾದ್ರೆ ಡಚ್ಚರಿಗೆ ಮೀರಿಸುವಂಥ ವಸಾಹತು ಇತ್ತು ನಮ್ಮಲ್ಲಿ ಒಂದು ಸಂಸ್ಥಾನ. ಸಂಸ್ಥಾನ ಯಾವ ಸಂಸ್ಥಾನ ಅಂದ್ರೆ ನಾವು ತಿರುವಾಂಕೂರು ಸಂಸ್ಥಾನ ಬಗ್ಗೆ ನೋಡ್ಕೊಳ್ಳೋಣ. ತಿರುವಾಂಕೂರು ಸಂಸ್ಥಾನ ಅನ್ನೋದು ಈ ಭಾರತ ಇದೆ ಅಂದರೆ ಈ ಕೇರಳ ಪ್ರದೇಶದಲ್ಲಿ ಈ ತಿರುವಾಂಕೂರು ಸಂಸ್ಥಾನ ಆಳ್ವಿಕೆ ಮಾಡ್ತಾ ಇರುತ್ತೆ. ಈ ತಿರುವಾಂಕೂರು ಸಂಸ್ಥಾನದಲ್ಲಿ ನೋಡಬೇಕಾದ್ರೆ ಮೊದಲಿಗೆ ಯಾರಪ್ಪ ಅಂದ್ರೆ ರಾಮವರ್ಮ ಅಂತ ಆಳ್ವಿಕೆ ಮಾಡ್ತಿರ್ತಾನೆ. ರಾಮವರ್ಮ ಇವನು ರಾಮವರ್ಮ ಆಳ್ವಿಕೆ ಮಾಡ್ತಿರ್ಬೇಕು. ಈ ತಿರುವಾಂಕೂರು ಸಂಸ್ಥಾನಕ್ಕೆ ಆಳ್ವಿಕೆ ಮಾಡ್ತಿರೋರು ಯಾರು ಅಂದ್ರೆ ರಾಮವರ್ಮ. ಈ ಡಚ್ಚರ್ ಬರೋ ಟೈಮಿಗೆ ಇವನು ಇರ್ತಾನೆ. ಇವರು ತಿರುವಾಂಕೂರು ಸಂಸ್ಥಾನ ಎಷ್ಟು ವರ್ಷ ಆಳ್ವಿಕೆ ಮಾಡುತ್ತಪ್ಪ ಅಂದರೆ 1729ರಿಂದ ಹಿಡ್ಕೊಂಡು 1758ರವರೆಗೆ ಈ ತಿರುವಾಂಕೂರು ಸಂಸ್ಥಾನ ಇರುತ್ತೆ. ಈ ಮೊದಲು ಆಳ್ವಿಕೆ ಮಾಡ್ತಿರೋರು ಯಾರು? ರಾಮವರ್ಮ ಅಂತ ಆಳ್ವಿಕೆ ಮಾಡ್ತಿರ್ತಾನೆ. ಇವನ ಕಾಲದಲ್ಲಿ ಈ ತಿರುವಾಂಕೂರು ಸಂಸ್ಥಾನ ಅಷ್ಟು ಅಭಿವೃದ್ಧಿ ಹೊಂದಿರಲ್ಲ, ಒಂದು ಸೈಲೆಂಟಾಗಿತ್ತು. ಆಮ್ಯಾಗ ಸೈಲೆಂಟಾಗಿತ್ತು ಅಂದರೆ ಯಾವುದೇ ರೀತಿ ತಕರಾರು ಏನೂ ಇರಲಾರ್ದೆ ಹಂಚ್ಕೊಂಡು ಆರಾಮಾಗಿತ್ತು. ಬಟ್ ಆರಾಮಾಗಿದ್ದರು. ಬಟ್ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸುತ್ತಮುತ್ತಲಿರೋ ಪಾಳೆಗಾರರು, ನಾಯಕರು ಇವ್ರ ಮೇಲೆ ಪಾಳೆಗಾರರು, ನಾಯಕರು ಇವರು ಸಮಾಧಾನದಿಂದ ಅದಾರ ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ಸ್ವಲ್ಪ ಈಗ ಹೋರಾಟಗಳು ಮಾಡೋಕ್ಕೆ ಸಿದ್ಧ ಆಗ್ತಿರ್ತಾರೆ. ಸೊ ಇವರು ಏನು ಮಾಡ್ತಾರಪ್ಪ ಅಂದರೆ ಮೇನ್ ಬರೋರು ಯಾರಪ್ಪ ಅಂದರೆ ಇವನು ಮಾರ್ಥಾಂಡವರ್ಮ. ಮಾರ್ಥಾಂಡವರ್ಮ ಇವ್ರ ಬಗ್ಗೆ ನಾವು ಇಲ್ಲಿ ತುಂಬ ನೋಡ್ಕೋಬೇಕಾಗುತ್ತೆ. ಮಾರ್ಥಾಂಡವರ್ಮ ಇವರು ಸಹಾಯವನ್ನು ಪಡೆದು ಏನು ಮಾಡ್ತಾರಪ್ಪ ಅಂದರೆ ಮಧುರೈನ ಪಾಂಡ್ಯರ ಸಹಾಯ ಪಡಿ ಅಂತೇಳ್ಬಿಟ್ಟು ಯಾರಿಗೆ ಹೇಳ್ತಾನೆ? ರಾಮವರ್ಮಗೆ ಹೇಳ್ತಾನೆ ಮಾರ್ತಾಂಡವರ್ಮ. ಮಾರ್ತಾಂಡವರ್ಮ ಹೇಳಿದ ತಕ್ಷಣ ಇವರೆಲ್ಲ ದೊಡ್ಡ ದೊಡ್ಡ ರಾಜರು ಒಂದಾಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಪಾಳೆದಾರರು ಇವರೆಲ್ಲರೂ ಸೈಲೆಂಟಾಗಿ ಬಿಡ್ತಾರೆ. ಅಂದರೆ ಸುಮ್ಮ ಹಂಚ್ಕೊಂಡು ಕುಂತು ಬಿಡ್ತಾರೆ. ಈ ಮಾರ್ತಾಂಡವರ್ಮನ ಬಗ್ಗೆ ನಾವು ಅಧ್ಯಯನ ಮಾಡೋಣ ಇವಾಗ. ಈ ಮಾರ್ತಾಂಡವರ್ಮನ ಏನಂದರೆ ಮೊದಲು ಮಾರ್ತಾಂಡವರ್ಮ ಏನು ಮಾಡ್ತಾನೆ? 24ನೇ ವಯಸ್ಸಿಗೆ ಆಡಳಿತಕ್ಕೆ ಬರ್ತಾನೆ. 24ನೇ ವಯಸ್ಸಿಗೆ ಆಡಳಿತಕ್ಕೆ ಬಂದವನು ಏನು ಮಾಡ್ತಾನಪ್ಪ ಅಂದರೆ 50,000 ಸೈನ್ಯ ಕಟ್ತಾನೆ. ಮಾರ್ತಾಂಡವರ್ಮ ಎಷ್ಟು? 50,000 ಸೈನ್ಯ, 50,000 ಸೈನ್ಯ ಕಟ್ಟಿ ಈ ಕಾಯಂಕುಳ, ಕೊಚ್ಚಿ, ಪರುಕ್ಕಾಡ, ವಡಕ್ಕುರಂ ಈ ರೀತಿಯಾದ ಸಂಸ್ಥಾನಗಳಿರ್ತಾವಲ್ಲ, ಸಂಸ್ಥಾನಗಳನ್ನೆಲ್ಲ ಒಗ್ಗೂಡಿಸ್ಕೊತಾನೆ. ಒಗ್ಗೂಡಿಸ್ಕೊಂಡು ಏನು ಮಾಡ್ತಾನೆ ಅಂದ್ರೆ ಡಚ್ಚರಲ್ಲಿರ್ತಾರೆ ತಿರುವಾಂಕೂರಿನ ಡಚ್ಚರ ಮೇಲೆ, ಡಚ್ಚರು ಮತ್ತು ತಿರುವಾಂಕೂರು ಇವರು ಡಚ್ಚರ ಮೇಲೆ ದಾಳಿ ಮಾಡ್ತಾನೆ. ಯಾರು? ಮಾರ್ತಾಂಡವರ್ಮ. ದಾಳಿ ಮಾಡಿ ಏನು ಮಾಡ್ತಾನೆ ಅಂದ್ರೆ ಅವ್ರನ್ನ ಹಿಮ್ಮೆಟ್ಟಿಸ್ತಾನೆ ತಿರುವಾಂಕೂರಿನಿಂದ. ತಿರುವಾಂಕೂರಿನಿಂದ ಡಚ್ಚರನ್ನ ಹಿಮ್ಮೆಟ್ಟಿಸ್ತಾನೆ. ಸೊ ಮತ್ತೇನು ಮಾಡ್ತಾರೆ ಅಂದರೆ ತಿರುವಾಂಕೂರನ್ನ ವಶಪಡಿಸಿಕೊಂಡು ನೆಡುಮಂಗಲ ಮತ್ತು ಕೊಟ್ಟಾರಕರ್ ಎಂಬ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾನೆ. ವ್ಯಾಪಾರ ಕೇಂದ್ರ, ಈ ವ್ಯಾಪಾರ ಕೇಂದ್ರ ಯಾವುದಂದ್ರೆ ಈ ಕರಾವಳಿ ಪ್ರದೇಶ ಇದೆಯಲ್ಲ, ಪಶ್ಚಿಮ ಇದು ಕೇರಳ ಟೈಮ್, ಇಲ್ಲಿ ಏನಂದರೆ ಕಾಳು ಮೆಣಸು ಫೇಮಸ್. ಕಾಳು ಮೆಣಸು ಅಥವಾ ಕರಿಮೆಣಸು ಫೇಮಸ್ ಆಗಿರ್ತದೆ. ಇದ್ರ ಮೇಲೆ ಅಧಿಕಾರ ಸಾಧಿಸೋಕ್ಕೆ ಎಲ್ಲರೂ ಹೋರಾಡ್ತಾ ಇರ್ತಾರೆ. ಸೊ ಈ ಮಾರ್ತಾಂಡವರ್ಮ ಏನು ಮಾಡ್ತಾನೆ ಅಂದರೆ ಡಚ್ಚರನ್ನ ಹೊರ ಹಾಕಿ ಈ ಕರಿಮೆಣಸಿನ ಮೇಲೆ ಅಧಿಕಾರವನ್ನು ಸ್ಥಾಪಿಸ್ಕೊಳ್ತಾನೆ. ಕರಿಮೆಣಸು ಅಧಿಕಾರ ತುಂಬ ಮುಖ್ಯ ಆಗಿರುತ್ತದೆ. ಸೊ 1741ರಾಗ ಏನು ಮಾಡ್ತಾರೆ ಅಂದರೆ ಡಚ್ಚರು ಏನು ಮಾಡ್ತಾರೆ, ಡಚ್ಚರು 1741ರಾಗ ಸುತ್ತಮುತ್ತಲಿನ ಸಂಸ್ಥಾನಗಳನ್ನು ಒಗ್ಗೂಡಿಸಿಕೊಂಡು ಮತ್ತೆ ಮಾರ್ತಾಂಡವರ್ಮನ ಮೇಲೆ ದಾಳಿ ಹೋಗ್ತಾರೆ. ದಾಳಿ ಮಾಡ್ತಾರೆ. ಬಟ್ ದಾಳಿ ಮಾಡಬೇಕಾದ್ರೆ ಇವ್ರು ಏನು ಮಾಡ್ತಾರೆ, ಕೊಟ್ಟಾರಕ ಈ ಸಂಸ್ಥಾನ ಇರುತ್ತಲ್ಲ, ಈ ಕೊಟ್ಟಾರಕ ಸಂಸ್ಥಾನ ಮೊದಲಿಗೆ ಇಲ್ಲಿ ಸಪೋರ್ಟ್ ಮಾಡುತ್ತೆ. ಇಲ್ಲಿ ಯಾರಿಗೆ? ಮಾರ್ತಾಂಡವರ್ಮಗೆ ಸಪೋರ್ಟ್ ಮಾಡಿರುತ್ತೆ. ಬಟ್ ಈ ಆಸ್ಥಾನವನ್ನು ಮುಂದಿಟ್ಕೊಂಡು ಇವರು ಮಾರ್ತಾಂಡವರ್ಮನ ಮೇಲೆ ದಾಳಿಗೆ ಹೋಗ್ತಾರೆ. ದಾಳಿಗೆ ಹೋದಾಗ ಏನಾಗುತ್ತಪ್ಪ, ದಾಳಿಗೆ ಹೋಗಿ ತಿರುವಾಂಕೂರಿನ ಮೇಲೆ ಯುದ್ಧ ಸಾರ್ತಾರೆ. ತಿರುವಾಂಕೂರಿನ ಮೇಲೆ ಯುದ್ಧ ಸಾಧಿಸ್ತಾರೆ. ಈ ತಿರುವಾಂಕೂರಿನ ಮೇಲೆ ಯುದ್ಧ ಸಾಧಿಸಿದ ಮೇಲೆ ಏನಾಗುತ್ತೆ ಅಂತಂದ್ರೆ ಮಾರ್ತಾಂಡವರ್ಮ ಇವ್ರನ್ನ ಹಿಮ್ಮೆಟ್ಟಿ ಬಿಡಿಸ್ತಾನೆ, ಗೆದ್ದು ಬಿಡ್ತಾನೆ. ತಿರುವಾಂಕೂರಿನ ಇವ್ರನ್ನೆಲ್ಲ ಹೊಡೆದು ಗೆದ್ದು ಬಿಡ್ತಾನೆ. ಯುದ್ಧ ಮಾಡಿ ಗೆದ್ದು ಮಾರ್ತಾಂಡವರ್ಮ ಗೆದ್ದ ಮೇಲೆ ಏನಾಗುತ್ತಂದ್ರೆ ಡಚ್ ಸೈನ್ಯ ಕೊಚ್ಚಿಗೆ ಹಿಂದಿರುಗುತ್ತೆ.
ಡಚ್ ಸೈನ್ಯ. ಕೊನೆಗೆ 24 ಡಚ್ ಸೈನಿಕರು, ಡಚ್ ಅಧಿಕಾರಿಗಳು ಏನಾಗ್ತಾರೆ ಅಂದರೆ ಯುದ್ಧ ಕೈದಿಗಳಾಗ್ತಾರೆ. ಇಷ್ಟಕ್ಕೆ ಸುಮ್ಮನೆ ಆಗದಿರೋ ಮಾರ್ತಾಂಡವರ್ಮ ಏನು ಮಾಡ್ತಾನಪ್ಪ ಅಂದರೆ ತಮಿಳುನಾಡು, ಕೇರಳಗಳಲ್ಲಿ ತನ್ನ ಕಾಳು ಕರಿಮೆಣಸಿನ ಅಧಿಕಾರ ಪಡಿತಾನೆ. ಸೊ ಡಚ್ಚರು ಯಾವಾಗಂದರೆ 1729ರಿಂದ 1758ರವರೆಗೂ ಕೂಡ ಈ ಥರ ನಮ್ಮ ಸಂಸ್ಥಾನಕರೊಬ್ಬರು ತಿರುವಾಂಕೂರು ಸಂಸ್ಥಾನವರು ಹೈಯೆಸ್ಟ್ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಿರು. ಭಾರತದಲ್ಲಿ ಅತಿ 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 ಹೆಚ್ಚು ಪ್ರಸಿದ್ಧಿ ಪಡೆದ, ಅತಿ ಹೆಚ್ಚು ಪ್ರಸಿದ್ಧಿ ಪಡೆದ ಸಂಸ್ಥಾನ ಆಗಿರುತ್ತೆ. ಯಾರು? ತಿರುವಾಂಕೂರು. ತಿರುವಾಂಕೂರು ಸಂಸ್ಥಾನ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದ ತಿರುವಾಂಕೂರು ಸಂಸ್ಥಾನ ಆಗಿರುತ್ತೆ. ಸೊ ಮುಂದೆ ಇವನು ಒಂದು ಲೆಟ್ರ್ ಬರೆದಿರ್ತಾರೆ, ಅಂದರೆ ಪತ್ರ ಬರೆದಿರ್ತಾನೆ. ಯಾವ ರೀತಿ ಅಂದರೆ, ಕರಿಮೆಣಸಿನ ಹಕ್ಕು ನಾವು ಯಾವತ್ತೂ ಡಚ್ಚರಿಗೆ ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿಬಿಟ್ಟು ಮಾರ್ತಾಂಡವರ್ಮ ಪತ್ರ ಬರೀತಾನೆ. ಮಾರ್ತಾಂಡವರ್ಮ ಒಬ್ಬ ಪ್ರಸಿದ್ಧ ದೊರೆಯಾಗಿರ್ತಾನೆ ಈ ಟೈಮಲ್ಲಿ ಡಚ್ಚರು. ಆಮೇಲೆ ಮುಂದಿನ ಅಧ್ಯಾಯದಲ್ಲಿ ನಾವೇನು ಮಾಡ್ಕೊಳ್ಳೋಣ, ಬ್ರಿಟಿಷರ ಬಗ್ಗೆ ಯಾವ ರೀತಿಯಾಗಿ ಭಾರತಕ್ಕೆ ಬಂದರು, ಯಾವ ರೀತಿ ವಸಾಹತುಗಳ ಸ್ಥಾಪನೆ ಮಾಡಿದ್ರು, ಕೇಂದ್ರಗಳನ್ನು ಎಲ್ಲೆಲ್ಲಿ ಸ್ಥಾಪನೆ ಮಾಡಿದ್ರು ಅನ್ನೋ ಮುಂದಿನ ಅಧ್ಯಾಯದಲ್ಲಿ ನಾವು ಬ್ರಿಟಿಷರ ಬಗ್ಗೆ ನೋಡೋಣ. ಬಾಯ್.